ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ MasthMagaa ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು AmarPrasad. ಪಾಕ್ ಜೊತೆ ಇನ್ನೂ ಸಂಘರ್ಷದ ಸನ್ನಿವೇಶ ಇರೋ ಹೊತ್ತಲ್ಲೇ ಕೆಲ ದೇಶದ್ರೋಹಿಗಳು ಭಾರತಕ್ಕೆ ದೊಡ್ಡ ಮೋಸ ಮಾಡಿರೋ ವಿಚಾರ ಗೊತ್ತಾಗಿದೆ. ಪಾಕ್ ಪರ ಬೇಹುಗಾರಿಕೆ ಮಾಡ್ತಾ ಇದ್ದ ಆರೋಪದ ಮೇಲೆ Haryana ಮೂಲದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಸೇರಿ ಆರು ಆರೋಪಿಗಳನ್ನ ಬಂಧಿಸಲಾಗಿದೆ. ಈ ಆರೋಪಿಗಳು ಸೂಕ್ಷ್ಮ ಮಾಹಿತಿಯನ್ನ ಪಾಕ್ ಏಜೆಂಟರಿಗೆ ಕಳಿಸ್ತಾ ಇದ್ರು. ಅದರಲ್ಲೂ ಈ ಜ್ಯೋತಿ ಮಲ್ಹೋತ್ರಾ ಅನ್ನೋ ದೇಶದ್ರೋಹಿ ಟ್ರಾವೆಲ್ ವಿತ್ ಜೋ ಅನ್ನೋ ಯೂಟ್ಯೂಬ್ ಚಾನೆಲ್ ನಡೆಸ್ತಾ ಇದ್ಲು. ಇನ್ಸ್ಟಾ, ಯೂಟ್ಯೂಬ್ ಸೇರಿ ಸುಮಾರು ಐದು ಲಕ್ಷ ಜನ ಈಕೆಯನ್ನ ಫಾಲೋ ಮಾಡ್ತಾ ಇದ್ರು. ಈಕೆ ಟ್ರಾವೆಲ್ ಯೂಟ್ಯೂಬರ್ ವೇಷದಲ್ಲಿ ಭಾರತದ ಸೂಕ್ಷ್ಮ ಸ್ಥಳಗಳ ಮಾಹಿತಿಗಳನ್ನ ವಿಡಿಯೋ ಮಾಡಿ ಪಾಕ್ ಅಧಿಕಾರಿಗಳೊಂದಿಗೆ ಶೇರ್ ಮಾಡಿಕೊಂಡಿದ್ದಾಳೆ ಅಂತ ಗೊತ್ತಾಗಿದೆ. ದೇಶದ್ರೋಹಿ ಅಲ್ಲದೆ ದಿಲ್ಲಿಯಲ್ಲಿರೋ ಪಾಕ್ ಹೈಕಮಿಷನ್ ಕಚೇರಿ ಅಧಿಕಾರಿಯೊಂದಿಗೂ ಕೂಡ ಈಕೆ ಲಿಂಕ್ ಹೊಂದಿದ್ದಳು ಅಂತನೂ ತನಿಖೆ ವೇಳೆ ಬಯಲಾಗಿದೆ. ಕಮಿಷನ್ ಏಜೆಂಟ್ರೊಂದಿಗೆ ವೀಸಾ ಪಡೆದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈಕೆ Pakistan ಕ್ಕೂ ಭೇಟಿ ಕೊಟ್ಟು ಬಂದಿದ್ಲು. ಇದೇ ಟ್ರಿಪ್ನಲ್ಲಿ ದಿಲ್ಲಿಯಲ್ಲಿರೋ ಪಾಕ್ ಹೈಕಮಿಷನ್ ಅಧಿಕಾರಿ ಎಹ್ಸಾನ್ ಉರ್ ರಹೀಂ ಅಲಿಯಾಸ್ ಡ್ಯಾನಿಶ್ ಜೊತೆಗೆ ಸ್ನೇಹ ಬೆಳೆಸ್ಕೊಂಡಿದ್ಲು. ನಿಮಗೆ ನೆನಪಿರ್ಬೋದು, ಇತ್ತೀಚೆಗೆ ಮೇ ಹದಿಮೂರನೇ ತಾರೀಕು ವಿದೇಶಾಂಗ ಇಲಾಖೆ ಪಾಕ್ ರಾಜತಾಂತ್ರಿಕ ಅಧಿಕಾರಿಯೊಬ್ಬರನ್ನ ಪರ್ಸೋನಾ ನಾನ್ ಗ್ರಾಟಾ, ಅಂದ್ರೆ ನಿಮಗೆ ಭಾರತದಲ್ಲಿ ಸ್ವಾಗತ ಇಲ್ಲ ಹೋಗಿ ಅಂತ, ಡಿಪ್ಲೊಮ್ಯಾಟಿಕ್ ಲ್ಯಾಂಗ್ವೇಜ್ ಅದು, ನಿಮ್ಮ ಕೆಲಸ ಬಿಟ್ಟು ಬೇರೇನೋ ಮಾಡ್ತಾ ಇದ್ದೀರಿ, ಇಲ್ಲಿಂದ ಹೋಗಿ ಅಂತ ಹೇಳಿತ್ತು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಈ ಡ್ಯಾನಿಶೇ ಅನ್ನೋದು ಈಗ ಬಹಿರಂಗ ಆಗಿದೆ. ಈತ ಅನೇಕ ಪಾಕ್ ಇಂಟೆಲಿಜೆನ್ಸ್ ಆಪರೇಟಿವ್ಗಳಿಗೆ ಈ ಜ್ಯೋತಿ ಮಲ್ಹೋತ್ರರನ್ನ ಪರಿಚಯ ಮಾಡಿಸಿದ್ದ ಅಂತ ಗೊತ್ತಾಗಿದೆ. ಅಷ್ಟು ಮಾತ್ರ ಅಲ್ಲ, ಈ ಜ್ಯೋತಿ ಮಲ್ಹೋತ್ರ Pakistan ದ ಈ ವ್ಯಕ್ತಿಯೊಂದಿಗೆ ಇಂಡೋನೇಷ್ಯಾಗೂ ಟ್ರಿಪ್ ಮಾಡಿ ಬಂದಿದ್ಲು. ವಾಟ್ಸಪ್, ಟೆಲಿಗ್ರಾಮ್ ಮತ್ತು ಸ್ನ್ಯಾಪ್ಚಾಟ್ ಮೂಲಕ ಪಾಕ್ ಆಪರೇಟಿವ್ಗಳೊಂದಿಗೆ ಸಂಪರ್ಕದಲ್ಲಿ ಇದ್ಲು ಅಂತ ಗೊತ್ತಾಗಿದೆ. ಪಾಕ್ ಗುಪ್ತಚರ ಅಧಿಕಾರಿ ಶಕೀರ್ ಅಲಿಯಾಸ್ ರಾಣಾ ಶಹಬಾಜ್ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇದ್ದು ಅವನ ನಂಬರನ್ನ ಜಾತಾ ರಾಂಧಾವಾ ಅಂತ ಸೇವ್ ಮಾಡಿದ್ಲು ಅಂತಲೂ ತನಿಖೆಯಲ್ಲಿ ರಿವೀಲ್ ಆಗಿದೆ. ಸದ್ಯ ಜ್ಯೋತಿ ಮಲ್ಹೋತ್ರಾ ಸೇರಿದ ಹಾಗೆ ಆರು ಜನರ ಮೇಲೆ ಬೇರೆ ಬೇರೆ ಸೆಕ್ಷನ್ಗಳ ಅಡಿಯಲ್ಲಿ ಕೇಸ್ ದಾಖಲಿಸಿ ತನಿಖೆ ನಡೆಸಲಾಗ್ತಾ ಇದೆ. ಏನೋ ಭಾರತ ಪಾಕ್ ಗಡಿಯಲ್ಲಿ ಉದ್ವಿಗ್ನತೆ ಇರೋ ಹೊತ್ತಲ್ಲಿ ದೇಶದ ಒಳಗೆ, ಅದರಲ್ಲೂ ಕೂಡ JammuKashmir ದಲ್ಲಿ ಉಗ್ರಗಾಮಿಗಳನ್ನು ಹತ್ತಿಕ್ಕೋಕೆ ಭದ್ರತಾ ಪಡೆಗಳು ದೊಡ್ಡ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಅಲ್ಲಿನ ಸಾಂಬಾದಲ್ಲಿ ಮೂವರು ಶಂಕಿತ ಉಗ್ರರ ಚಲನವಲನದ ಬಗ್ಗೆ ಗುಪ್ತಚರ ಇಲಾಖೆ ಮಾಹಿತಿಯನ್ನು ಕೊಟ್ಟಿತ್ತು. ಇದನ್ನು ಆಧರಿಸಿ ಸೇನೆ ಮತ್ತು ಪೊಲೀಸರು ತೀವ್ರ ಶೋಧ ನಡೆಸ್ತಾ ಇದ್ದಾರೆ. ಅಲ್ಲಿನ ನಂಗಲ್, ಚಿಲ್ಲದಂಗ್, ಗೊರಾನ್ ಮತ್ತದರ ಸುತ್ತಮುತ್ತಲ ಅರಣ್ಯ ಪ್ರದೇಶವನ್ನ ಸುತ್ತುವರೆದಿದ್ದಾರೆ. ಸದ್ಯ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಇನ್ನೊಂದು ಕಡೆ ಇದೇ JammuKashmir ದ ಸೋಪೋರ್, ಬಾರಾಮುಲ್ಲಾ, ಹಂದ್ವಾರ್, ಗಂದರ್ಬಾಲ್, ಕುಪ್ವಾರ ಮತ್ತು ಶ್ರೀನಗರದಲ್ಲಿ state investigation agency S I A ಮತ್ತು JammuKashmir ಪೊಲೀಸರು ಜಂಟಿಯಾಗಿ ಉಗ್ರ ವಿರೋಧಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಇದೇ ಕಾಶ್ಮೀರದ ಬುಡ್ಗಾಮ್ ಜಿಲ್ಲೆಯಲ್ಲಿ ಎಲ್ಇಟಿ ಉಗ್ರ ಸಂಘಟನೆಯೊಂದಿಗೆ ಲಿಂಕ್ ಹೊಂದಿದ್ದ ಆರೋಪದ ಮೇಲೆ ಮೂವರು ಉಗ್ರ ಸಹಚರರನ್ನು ಅರೆಸ್ಟ್ ಮಾಡಿ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡುಗಳನ್ನು ವಶಕ್ಕೆ ಪಡೆಯಲಾಗಿದೆ.
ಇಷ್ಟೆಲ್ಲ ಸಿಕ್ತು ಅಂದರೆ ಸಹಚರರು ಹೆಂಗೆ, ಉಗ್ರರೇ ಅವರು. ಬಂಧಿತರನ್ನ ಮುಜ್ಮಿಲ್ ಅಹಮದ್, ಇಶ್ಫಾಕ್ ಪಂಡಿತ್ ಮತ್ತು ಮುನೀರ್ ಅಹಮದ್ ಅಂತ ಗುರುತಿಸಲಾಗಿದೆ. ಇವರೆಲ್ಲ ಉಗ್ರ ಚಟುವಟಿಕೆ ನಡೆಸೋಕೆ ಸಂಚು ರೂಪಿಸ್ತಾ ಇದ್ರು ಮತ್ತು ಸ್ಥಳೀಯರನ್ನ ಉಗ್ರ ಸಂಘಟನೆಗಳಿಗೆ ಸೇರಿಸ್ಕೊಳ್ಳೋಕೆ ಪ್ಲಾನ್ ಮಾಡ್ತಾ ಇದ್ರು. ಇನ್ನು ಈ ಬಂಧಿತರು ಪಾಕ್ನಲ್ಲಿ ಆಕ್ಟಿವ್ ಆಗಿರೋ ಎಲಿಟಿ ಉಗ್ರ ಅಬಿದ್ ಖಯೂಮ್ ಲೋನ್ ಜೊತೆಗೆ ನಿಕಟ ಸಂಪರ್ಕದಲ್ಲಿದ್ದಾರೆ. ಈ ಬಗ್ಗೆ ವಿಚಾರಿಸ್ತಾ ಇದ್ದೀವಿ ಅಂತ ಪೊಲೀಸರು ಹೇಳಿದ್ದಾರೆ. ಇನ್ನು OperationSindoor ನಂತರ Pakistan ದಿನ ಕಳೆದಂತೆ ಭಾರತದ ಮುಂದೆ ಬೆಂಡಾಗ್ತಾ ಇದೆ. ಈಗ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ರ ಬಾಯಲ್ಲಿ ಶಾಂತಿ ಮಾತುಗಳು ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದ್ದಾವೆ. ಭಾರತ ಮತ್ತು ಪಾಕ್ ಒಳ್ಳೆ ನೆರೆಹೊರೆಯವರು, ಶಾಂತಿಯಿಂದ ಇರಬೇಕು, ಕಾಶ್ಮೀರ ಸೇರಿ ಇತರ ಪ್ರಮುಖ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕೆ ಮುಂದಾಗಬೇಕು, ಡಿಸ್ಕಸ್ ಮಾಡೋಣ ಬನ್ನಿ ಅಂತ ಶಹಬಾಜ್ ಪುನಃ ಭಾರತಕ್ಕೆ ಆಹ್ವಾನ ಕೊಟ್ಟಿದ್ದಾರೆ. ಇವ್ರದ್ದೇನು ಗೊತ್ತಾ, ಇವ್ರಿಗೇನು ಶಾಂತಿ ಇಷ್ಟ ಇಲ್ಲ. ಜಗತ್ತಿನ ಮುಂದೆ ನಾವು ಶಾಂತಿ ಕರಿತಾ ಇದ್ದೀವಿ, ನಾವು ಶಾಂತಿ ಕರಿತಾ ಇದ್ದೀವಿ ಅಂತ ತೋರಿಸ್ಕೋಬೇಕು. ಶಾಂತಿ ದೂತರ ಥರ ಇವರು ಜಗತ್ತಿನ ಮುಂದೆ ತೋರಿಸ್ಕೋಬೇಕು. ಭಾರತನೇ ಬರ್ತಾ ಇಲ್ಲ, ಭಾರತನೇ ಅಗ್ರೆಷನ್ ತೋರಿಸ್ತಾ ಇರೋದು ಅಂತ ಬಿಂಬಿಸ್ಬೇಕು ಇವರಿಗೆ. ಅದು ಇವರ ಟ್ರ್ಯಾಪ್ ಅಷ್ಟೇ. ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳದೆ ನಮ್ಮ ಈ ಭಾಗದಲ್ಲಿ ಶಾಂತಿ ಸ್ಥಾಪನೆಯಾಗೋಕೆ ಸಾಧ್ಯನೇ ಇಲ್ಲ. ಒಮ್ಮೆ ಶಾಂತಿ ಸ್ಥಾಪನೆಯಾದರೆ ನಾವು ಕೂಡ ಭಯೋತ್ಪಾದನೆ ತಡೆಯೋಕೆ ನಿಮಗೆ ಸಹಕರಿಸಬಹುದು ಅಂತ ಹೇಳಿದ್ದಾರೆ. ಒಂಥರ ಬ್ಲ್ಯಾಕ್ ಮೇಲ್. ಇಲ್ಲಾಂದ್ರೆ ಸಹಕರಿಸಲ್ವಾ, ಇಲ್ಲಾಂದ್ರೆ ಭಯೋತ್ಪಾದನೆ ಮಾಡಕ್ ಬಿಡ್ತಾನೆ ಇರ್ತೀರಾ? ಈ Pakistan ಪ್ರಧಾನಿಯ ಈ ಮಾತಲ್ಲೇ ಉಗ್ರರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಭಾರತದೊಂದಿಗೆ ಅವರು ಕಾಲ್ ಕೆರ್ಕೊಂಡು ಮಾಡ್ಕೊಂಡಿರೋ ಕಾಶ್ಮೀರ ಇಶ್ಯೂಗೆ ಸಂಬಂಧಪಟ್ಟಂತೆ ಅವರು ಉಗ್ರರನ್ನ ಟೂಲ್ ಆಗಿ ಯೂಸ್ ಮಾಡ್ತಿದ್ದಾರೆ ಅನ್ನೋದು ಅವರು ಅವ್ರ ಮಾತಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಮಾತಾಡಕ್ ಬನ್ನಿ, ಶಾಂತಿ ಸ್ಥಾಪನೆ ಮಾಡ್ಕೊಳ್ಳಿ ಫಸ್ಟ್ ಕಾಶ್ಮೀರ ವಿಚಾರದಲ್ಲಿ, ಆವಾಗ ಉಗ್ರರನ್ನು ತಡೆಯೋಕೆ ನಿಮ್ಗೆ ಹೆಲ್ಪ್ ಮಾಡ್ಬೋದು ಅನ್ನೋ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೇನು ಅರ್ಥ ಅದ್ರದ್ದು? ಈ ಮಧ್ಯೆ ಸ್ನೇಹಿತರೆ, ಟರ್ಕಿ ಅಧ್ಯಕ್ಷ ರೆಸಿಪ್ ತೈಪ್ ಅರ್ಡೋಆನ್ ಪಾಕ್ ಪ್ರಧಾನಿ ShehbazSharif ಜೊತೆಗೆ ಫೋನ್ ಕಾಲ್ನಲ್ಲಿ ಮಾತನಾಡಿದ ಬಳಿಕ ಮತ್ತೊಮ್ಮೆ ಕಾಶ್ಮೀರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಲ್ ಕಿರ್ಕೊಂಡ್ ಬಂದಿದ್ದಾರೆ. ಈ ವಿಚಾರದಲ್ಲಿ ನಾವು ನಮ್ಮ ರೋಲ್ ನಿಭಾಯಿಸೋಕ್ಕೆ ರೆಡಿ ಇದ್ದೀವಿ, ನಮ್ಮನ್ನು ಕೇಳಿದ್ರೆ ಸಹಾಯ, ನಾವು ಸಹಾಯ ಮಾಡ್ತೀವಿ. ನಾವು ಭಾರತ ಮತ್ತು Pakistan ದ ಮಧ್ಯೆ ಮೀಡಿಯೇಟ್ ಮಾಡೋಕೆ, ಸಂಧಾನ ಮಾಡೋಕೆ ರೆಡಿ ಇದ್ದೀವಿ. ಆದರೆ ಈ ಸಮಸ್ಯೆಗೆ, ಕಾಶ್ಮೀರ ಸಮಸ್ಯೆಗೆ ಪರಿಹಾರ ಇದೆಯಲ್ಲ, ಮಾನವ ಹಕ್ಕುಗಳ ಆಧಾರದ ಮೇಲೆ ಇರಬೇಕು ಅಂತೆಲ್ಲ ಬಹಳ ಉಪದೇಶ ಮಾಡೋರ್ ಥರ, ಅಮೆರಿಕನ್ ಪ್ರೆಸಿಡೆಂಟ್ ಥರ ಬಿಲ್ಡಪ್ ಕೊಟ್ಟು ಮಾತನಾಡಿದ್ದಾರೆ ಟರ್ಕಿ ಅಧ್ಯಕ್ಷ ರಸಿಪ್ ತೈಪ್ ಅರ್ಡೋಆನ್. ಏನೋ ಭಾರತೀಯ ಸೇನೆಯ ಯಶಸ್ವಿ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ್ನ ಮತ್ತೊಂದಿಷ್ಟು ಮಾಹಿತಿ ಹೊರಬಿದ್ದಿದೆ. ಈ ಆಪರೇಷನ್ ವೇಳೆ ಭಾರತೀಯ ಡಿಫೆನ್ಸ್ ಸಿಸ್ಟಮ್ಗಳು ಸುಮಾರು ಆರುನೂರಕ್ಕೂ ಅಧಿಕ ಪಾಕಿಸ್ತಾನಿ ಡ್ರೋನ್ಗಳನ್ನು ನಾಶ ಮಾಡಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಇಷ್ಟು ಮಾತ್ರ ಅಲ್ಲ, Pakistan ಡ್ರೋನ್ ದಾಳಿ ಶುರು ಮಾಡಿದ್ದೇ ತಡ ಭಾರತೀಯ ಸಶಸ್ತ್ರ ಪಡೆಗಳು ಗಡಿಯಲ್ಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಆಕ್ಟಿವೇಟ್ ಮಾಡಿದ್ರು. ಸಾವಿರಕ್ಕೂ ಅಧಿಕ ಆಂಟಿ ಏರ್ಕ್ರಾಫ್ಟ್ ಗನ್ಗಳನ್ನು ಎಲ್ ಒ ಸಿ ಮತ್ತು ಇಂಟರ್ನ್ಯಾಷನಲ್ ಬಾರ್ಡರ್ನಲ್ಲಿ ನಿಯೋಜಿಸಿ ರೆಡಿ ಇಟ್ಕೊಳ್ಳಲಾಗಿತ್ತು ಆಲ್ರೆಡಿ. ಮತ್ತೊಂದು ಲೇಯರ್ ರಕ್ಷಣೆಯಾಗಿ ಏಳ್ನೂರ ಐವತ್ತು short range surface to air missile SAM ಸಿಸ್ಟಮ್ಗಳನ್ನು ನಿಯೋಜಿಸಲಾಗಿತ್ತು ಅನ್ನೋ ಮಾಹಿತಿ ಬರ್ತಾ ಇದೆ. ಏನೋ Pakistan ದ ಭಯೋತ್ಪಾದನೆಯನ್ನ ಜಗತ್ತಿನ ಮುಂದಿಡೋಕೆ ಕೇಂದ್ರ ಸರ್ಕಾರ ಸರ್ವಪಕ್ಷಗಳ ಏಳು ನಿಯೋಗವನ್ನು ರಚಿಸಿದೆ. ಇದೀಗ ಈ ನಿಯೋಗಗಳು ಯಾವ್ಯಾವ ರಾಷ್ಟ್ರಗಳಿಗೆ ಹೋಗ್ತವೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಹೊರಬರೋಕೆ ಶುರುವಾಗಿದೆ.
Congress ನ ಶಶಿ ತರೂರ್ ನೇತೃತ್ವದ ನಿಯೋಗ ಅಮೆರಿಕಾಗೆ ಹೋಗುತ್ತೆ. BJP ಯ ರವಿಶಂಕರ್ ಪ್ರಸಾದ್ ನೇತೃತ್ವದ ನಿಯೋಗ ಮಿಡಲ್ ಈಸ್ಟ್ ರಾಷ್ಟ್ರಗಳಿಗೆ ಪ್ರಯಾಣ ಬೆಳೆಸುತ್ತೆ. ಹಾಗೆ ಜೆಡಿಯುನ ಸಂಜಯ್ ಕುಮಾರ್ ಝಾ ನೇತೃತ್ವದ ನಿಯೋಗ Japan, South Korea, Singapore, Malaysia ಮತ್ತು ಇಂಡೋನೇಷ್ಯಾಗೆ ಪ್ರಯಾಣ ಬೆಳೆಸುತ್ತೆ. BJP ಯ ಬೈಜಯಂತ್ ಪಾಂಡಾ ನೇತೃತ್ವದ ನಿಯೋಗ ವೆಸ್ಟರ್ನ್ ಯುರೋಪ್ಗೆ ಹೋಗುತ್ತೆ. ಇತ್ತ ಡಿಎಂಕೆಯ ಕನಿಮೊಳಿ ಕರುಣಾನಿಧಿಯವರ ನೇತೃತ್ವದ ನಿಯೋಗ ರಷ್ಯಾ ಮತ್ತು ಸ್ಪೇನ್ಗೆ ಹೋಗುತ್ತೆ. ಎನ್ಸಿಪಿಯ ಸುಪ್ರಿಯಾ ಸುಳೆ ನೇತೃತ್ವದ ನಿಯೋಗ ಸೌತ್ ಆಫ್ರಿಕಾ ಮತ್ತು ಈಜಿಪ್ಟ್ಗೆ ಪ್ರಯಾಣ ಬೆಳೆಸುತ್ತೆ. ಶಿವಸೇನೆಯಿಂದ ಮಹಾರಾಷ್ಟ್ರ ಡಿಸಿಎಂ ಏಕನಾಥ್ ಶಿಂದೆ ಪುತ್ರ ಶ್ರೀಕಾಂತ್ ಶಿಂದೆ ನೇತೃತ್ವದ ನಿಯೋಗ ಯುನೈಟೆಡ್ ಅರಬ್ ಎಮಿರೇಟ್ಸ್ ಮತ್ತು ಆಫ್ರಿಕಾಗೆ ಹೋಗುತ್ತೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇವೆ. ಇದಿನ್ನು ಕೂಡ ಆರಂಭಿಕ ಮಾಹಿತಿ. ಮುಂದೆ ಹೋಗ್ತಾ ಹೋಗ್ತಾ ಈ ಕಮಿಟಿಗಳ ಬಗ್ಗೆ, ಯಾರೆಲ್ಲ ಇರ್ತಾರೆ ಅನ್ನೋದ್ರ ಬಗ್ಗೆ ಇನ್ನಷ್ಟು ಕ್ಲಾರಿಟಿ ಸಿಗುತ್ತೆ, ಡೇಟ್ಸ್ ಬಗ್ಗೆ ಮತ್ತು ಯಾವ ರಾಷ್ಟ್ರ ಅನ್ನೋದ್ರ ಬಗ್ಗೆ ಕೂಡ. ಏನು ಕೇಂದ್ರ ಸರ್ಕಾರ ಕೊಟ್ಟಿರೋ ಈ ಜವಾಬ್ದಾರಿ ಬಗ್ಗೆ Congress ನಾಯಕ ಶಶಿ ತರೂರ್ ರಿಯಾಕ್ಟ್ ಮಾಡಿದ್ದಾರೆ. ದೇಶಕ್ಕಾಗಿ ಕೆಲಸ ಮಾಡೋಕೆ ನಾನು ಯಾವಾಗಲೂ ರೆಡಿ, ಇದಕ್ಕೂ ಪಾಲಿಟಿಕ್ಸ್ಗೂ ಯಾವುದೇ ಸಂಬಂಧ ಇಲ್ಲ. ದೇಶ ಸದ್ಯ ಯಾವ ಪರಿಸ್ಥಿತಿಯನ್ನು ಫೇಸ್ ಮಾಡ್ತಿದೆ ಅದನ್ನು ಮೈಂಡಲ್ಲಿ ಇಟ್ಕೊಂಡು ನಾವು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ತರೂರ್ ಹೇಳಿದ್ದಾರೆ. ಆದರೆ Congress ಪಾರ್ಟಿಯ ಜೈರಾಮ್ ರಮೇಶ್ ಅವರಿಗೆ ತರೂರ್ ಅವರ ಇತ್ತೀಚಿನ ಹೇಳಿಕೆಗಳ ಬಗ್ಗೆ, ಅವರು ಸರ್ಕಾರವನ್ನು ಕೊಂಡಾಡಿದ್ದಾರಲ್ಲ ಅನ್ನೋ ಪ್ರಶ್ನೆ ಕೇಳಿದಾಗ ಫುಲ್ ಸಿಟ್ಟು ಬಂತು ಜೈರಾಮ್ ರಮೇಶ್ ಅವರಿಗೆ. ಅದು ಅವ್ರ ಹೇಳಿಕೆ, ಈ ತರೂರ್ ಕೊಡೋ ಹೇಳಿಕೆಗಳು ಪಾರ್ಟಿಯ ಹೇಳಿಕೆಗಳಾಗಿರೋದಿಲ್ಲ ಅಂತ ಹೇಳಿ ಮೈಕನ್ ಹಿಂಗೆ ಪಕ್ಕಕ್ಕೆ ತಳ್ಳಿಬಿಟ್ರು. ಸಿಟ್ಟು ತೋರಿಸ್ಕೊಳ್ತಿದ್ದಾರೆ ಬೇರೆ. ಏನೋ ರಾಜ್ಯದ ಹಲವು ಕಡೆ ಮುಂದಿನ ನಾಲ್ಕು ದಿನಗಳ ಕಾಲ ಭಾರೀ ಮಳೆಯಾಗೋ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಬೆಳಗಾವಿ, ಬಾಗಲಕೋಟೆ, ಧಾರವಾಡ, ಗದಗ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಗುಡುಗು ಮಿಂಚು ಸಹಿತ ಧಾರಾಕಾರ ಮಳೆಯಾಗುವುದು. ಈ ಭಾಗದಲ್ಲಿ ಆರೆಂಜ್ ಅಲರ್ಟ್ ಕೂಡ ಕೊಡಲಾಗಿದೆ. ಇನ್ನು ಮಲೆನಾಡು, ಕರಾವಳಿ Karnataka, ಕಲ್ಯಾಣ Karnataka, ಬೆಂಗಳೂರು ಸೇರಿದಂತೆ ದಕ್ಷಿಣ Karnataka ದ ಬಹುತೇಕ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಕೊಡಲಾಗಿದೆ. ಅತ್ತ ಒಡಿಶಾದಲ್ಲಿ, ನಮ್ಮ ಪೂರ್ವ ರಾಜ್ಯ ಒಡಿಶಾದಲ್ಲಿ ಭಾರೀ ಮಳೆಯಾಗಿದೆ. ಪರಿಣಾಮ ಸಿಡಿಲು ಬಡಿದು ಕನಿಷ್ಠ ಹದಿನೈದು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹೀಗಾಗಿ ಒಡಿಶಾದ ಕೆಲ ಜಿಲ್ಲೆಗಳಲ್ಲಿ ಮುಂದಿನ ಎರಡು ದಿನಗಳ ಕಾಲ ಆರೆಂಜ್ ಅಲರ್ಟ್ ಕೊಡಲಾಗಿದೆ. ಮದ್ಯದ ಬೆಲೆ ಏರಿಕೆ ಮಾಡಿದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಹೋಟೆಲ್ ಮಾಲೀಕರು ಮತ್ತು ಮದ್ಯ ಮಾರಾಟಗಾರರಿಗೂ ಶಾಕ್ ಕೊಟ್ಟಿದೆ. ಬಾರ್ ಅಂಡ್ ರೆಸ್ಟೋರೆಂಟ್ಗಳ ವಾರ್ಷಿಕ ಲೈಸೆನ್ಸ್ ಶುಲ್ಕ ಸೆಸ್ ದರವನ್ನೆಲ್ಲ ದಿಢೀರ್ ಡಬಲ್ ಮಾಡಿದ್ದಾರೆ. ಸಿ ಎಲ್ ನೈನ್ ಲೈಸೆನ್ಸ್ ಶುಲ್ಕ ಅಂದರೆ ಮದ್ಯದೊಂದಿಗೆ ಆಹಾರ ಕೂಡ ಮಾರಾಟ ಮಾಡೋಕೆ ಕೊಡೋ ಲೈಸೆನ್ಸ್ ಫೀಸ್ನ ಎಂಟು ಲಕ್ಷದಿಂದ ಹದಿನೈದು ಲಕ್ಷಕ್ಕೆ ಏರಿಸಿದ್ದಾರೆ. ಇನ್ನು ಸ್ಟಾರ್ ಹೋಟೆಲ್ಸ್ಗೆ ಕೊಡೋ C L six A licence ಶುಲ್ಕ ಒಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರದಿಂದ ಹದಿನೇಳು ಲಕ್ಷ ಇಪ್ಪತ್ತೈದು ಸಾವಿರ ಆಗತ್ತೆ. ಇದರ ಬೆನ್ನಲ್ಲೇ ಹೋಟೆಲ್ ಮಾಲೀಕರ ಸಂಘದವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಮದ್ಯದ ಲೈಸೆನ್ಸ್ ಇದೆಯಲ್ಲ, ಈ ಒಂಬತ್ತು ಲಕ್ಷ, ಹದಿನೇಳು ಲಕ್ಷ, ಹದಿನೈದು ಲಕ್ಷ ಹೇಳ್ತಿದಾರಲ್ಲ, ನೀವು ಕೊಡಿ, ಅವ್ರು ಕೊಡಲಿ ಲೈಸೆನ್ಸ್ ನೋಡೋಣ. ಅದು ಆನ್ ಪೇಪರು, ಅದು ಕೈಯಲ್ಲಿ ಮುಂದೆ ಕೊಡೋದು, ಬೇರೆ ಥರ ಕೊಡೋದು ಇನ್ನೂ ಸುಮಾರಿರುತ್ತೆ ಅವ್ರದ್ದು. ಯಾವ ಮದ್ಯ ಲೈಸೆನ್ಸ್ ಕೂಡ ಅದಕ್ಕೆ ಎಕ್ಸಾಕ್ಟ್ಲಿ ಏನು ರೇಟ್ ಇದೆ ಆ ರೇಟಿಗೆ ಕೊಡೋದಿಲ್ಲ ಇವರು ಶುಲ್ಕಕ್ಕೆ.
ಅದು ತೋರಿಕೆಗೆ ಮೇಲಕ್ಕೆ, ಆದರೆ ಹಿಂದೆಯಿಂದ ಸಿಕ್ಕಾಪಟ್ಟೆ ಜಾಸ್ತಿ ಇಸ್ಕೊತಾರೆ. ಯಾರು ತಗೊಂಡಿರ್ತಾರಲ್ಲ ಮದ್ಯದ ಲೈಸೆನ್ಸ್, ಅವ್ರ ಒಂದ್ಸಲ ಕೇಳಿ ನೋಡಿ ಎಷ್ಟು ಇಸ್ಕೊಂಡಿದ್ದಾರೆ ಅಂತ ಹೇಳಿ ಲಂಚದಲ್ಲಿ. ಏನೋ OperationSindoor ವೇಳೆ Pakistan ಕ್ಕೆ ಸಪೋರ್ಟ್ ಮಾಡಿದ್ದ ಟರ್ಕಿ ವಿರುದ್ಧ ಭಾರತದಲ್ಲಿ ಬಾಯ್ಕಾಟ್ ಅಭಿಯಾನ ಜೋರಾಗ್ತಾ ಇದೆ. ಇತ್ತೀಚೆಗಷ್ಟೇ ರಾಜಸ್ಥಾನದ ಉದಯಪುರ್ ಮಾರ್ಬಲ್ ಅಸೋಸಿಯೇಷನ್ ಟರ್ಕಿಯಿಂದ ಮಾರ್ಬಲ್ ಆಮದು ಮಾಡಿಕೊಳ್ಳೋದನ್ನು ಸ್ಟಾಪ್ ಮಾಡಿತ್ತು. ಇದರಿಂದಾಗಿ ಬೆಂಗಳೂರಿಗೂ ಕೂಡ ಟರ್ಕಿ ಮಾರ್ಬಲ್ ಬರ್ತಾ ಇಲ್ಲ. ಸ್ನೇಹಿತರೆ, ಭಾರತ ಪ್ರತಿ ವರ್ಷ ಸುಮಾರು ಹದಿನಾಲ್ಕರಿಂದ ಹದಿನೆಂಟು ಲಕ್ಷ ಟನ್ ಮಾರ್ಬಲ್ಸ್ ಆಮದು ಮಾಡಿಕೊಳ್ಳುತ್ತೆ. ಇದರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಟರ್ಕಿಯಿಂದಲೇ ಬರುತ್ತೆ. ಸೊ ಅದೆಲ್ಲ ಈಗ ಬಹುತೇಕ ನಿಂತು ಹೋಗಿದೆ. ಮತ್ತೊಂದು ಕಡೆ the Bengaluru wholesale cloth merchant association Turkey ಮತ್ತು ಅಜರ್ಬೈಜಾನ್ನಿಂದ ಬಟ್ಟೆ ಆಮದನ್ನು ಬ್ಯಾನ್ ಮಾಡಿದ್ದಾರೆ. ಇನ್ನು ರಾಜಸ್ಥಾನದ ಸ್ಥಳೀಯ ಹಣ್ಣಿನ ವ್ಯಾಪಾರಿಗಳು ಟರ್ಕಿಯಿಂದ ಆಪಲ್ ಮತ್ತು ಇತರ ಪ್ರಾಡಕ್ಟ್ಸ್ನ ಆಮದು ಮಾಡಿಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಆಲ್ರೆಡಿ ಅಖಿಲ ಭಾರತ ವ್ಯಾಪಾರಿಗಳ ಒಕ್ಕೂಟ ಟರ್ಕಿ ಮತ್ತು ಅಜರ್ಬೈಜಾನ್ನೊಂದಿಗೆ ಸಂಪೂರ್ಣ ವ್ಯಾಪಾರ ನಿಷೇಧಿಸ್ತೀವಿ ಅಂತ ಘೋಷಿಸಿತ್ತು. ಅದರ ಬೆನ್ನಲ್ಲೇ ಈ ರೀತಿ ಬೆಳವಣಿಗೆಗಳಾಗ್ತಾ ಇದ್ದಾವೆ. ಜೂನ್ ಒಂದರಿಂದ ನವೆಂಬರ್ ಒಂದರವರೆಗೆ, ಅಂದರೆ June, July, August, September, October ಐದು ತಿಂಗಳು ಬೆಂಗಳೂರು ಮಂಗಳೂರು ರೈಲು ಸೇವೆ ಸ್ಥಗಿತಗೊಳ್ಳುತ್ತೆ ಅಂತ ರೈಲ್ವೆ ಇಲಾಖೆ ಹೇಳಿದೆ. ಸಕಲೇಶ್ಪುರದಿಂದ ಸುಬ್ರಹ್ಮಣ್ಯದವರೆಗಿನ ರೈಲ್ವೆ ಹಳಿ ಎಲೆಕ್ಟ್ರಿಫಿಕೇಶನ್ ಸೇರಿ ವಿವಿಧ ಕಾಮಗಾರಿ ಶುರುವಾಗೋದ್ರಿಂದ ಈ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ತುಂಬ ಟ್ರೈನಲ್ಲಿ ಈ ಭಾಗದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದವರು ಟಿಕೆಟೇ ಸಿಗಲ್ಲ. ಆ್ಯಕ್ಚುಲಿ ಅರ್ಜೆಂಟಿಗೆ ಬೇಕು ಅಂದರೆ ತುಂಬ ಕಂಪ್ಲೇಂಟ್ ಇದೆ, ಅಷ್ಟು ಡಿಮಾಂಡ್ ಇದೆ ಈ ಭಾಗದ ರೈಲ್ವೆ ಪ್ರಯಾಣಕ್ಕೆ. ಸೊ ರೆಗ್ಯುಲರಾಗಿ ಹೋಗೋರು ಸ್ವಲ್ಪ ಈ ಡೇಟ್ಸನ್ನು ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿಗೆ ದೊಡ್ಡ ಹಿನ್ನಡೆಯಾಗಿದೆ. ಸುಮಾರು ಹದಿಮೂರು ಕೌನ್ಸಿಲರ್ಗಳು ಪಾರ್ಟಿಯನ್ನು ತೊರೆದಿದ್ದಾರೆ, ಕಾರ್ಪೊರೇಟರ್ಸ್. ಇದರಲ್ಲಿ ಆಪ್ನ ರೆಬೆಲ್ ನಾಯಕರಾದ ಮುಖೇಶ್ ಗೋಯಲ್ ಕೂಡ ಇದ್ದಾರೆ. ಇದರ ಬೆನ್ನಲ್ಲೇ ಗೋಯಲ್ ಅವರ ನಾಯಕತ್ವದಲ್ಲಿ ಇಂದ್ರಪ್ರಸ್ಥ ವಿಕಾಸ್ ಪಾರ್ಟಿ ಅಂತ ಹೊಸ ಪಕ್ಷವನ್ನು ಕೂಡ ಘೋಷಿಸಿದ್ದಾರೆ. I V P, Vikas Indraprastha party ಅಂತ ಮಾಡಿದರೆ ವಿ ಐ ಪಿ ಅಂತ ಇಡ್ಬೋದಾಗಿತ್ತು ಇವರು. ಸೊ ಆಮ್ ಆದ್ಮಿ ಪಾರ್ಟಿ ತೊರೆದ ಎಲ್ಲ ಕೌನ್ಸಿಲರ್ಗಳೀಗ ಹೊಸ ಪಾರ್ಟಿಗೆ ಸೇರ್ಪಡೆಯಾಗ್ತಾ ಇದ್ದಾರೆ. OperationSindoor ವೇಳೆ ಭದ್ರತಾ ಕಾರಣಗಳಿಂದಾಗಿ ಸ್ಥಗಿತವಾಗಿದ್ದ, ಅಂದ್ರೆ ಪಾಸ್ ಆಗಿದ್ದ I P L ಮತ್ತೆ ಶುರುವಾಗಿದೆ. ಕೋಲ್ಕತ್ತಾ ಹಾಗೂ ಆರ್ ಸಿ ಬಿ ತಂಡಗಳ ನಡುವೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೈ ವೋಲ್ಟೇಜ್ ಮ್ಯಾಚ್. ಆದರೆ ಮಳೆ ಕೂಡ ಬಂದಿದೆ. FullNews ರೆಕಾರ್ಡ್ ಆಗೋ ವೇಳೆ ಮ್ಯಾಚ್ನ ಸ್ಟೇಟಸ್ ಈ ರೀತಿಯಾಗಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ FullNews. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು MasthMagaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.